Hello guys, welcome back to chillbro three YouTube channel. Okay, ಇನ್ನೊಂದು ಇದು ವಿಶೇಷವಾಗಿರುವಂತ ಇನ್ಫಾರ್ಮೇಶನ್ ಅಂತಾನೆ ಹೇಳ್ಬೋದು. ತುಂಬಾ ಜನ, ನಾನು ಮೊನ್ನೆ ಊರಿಗೆ ಹೋದಾಗ ಆ ನಮ್ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, ನಮ್ದು ರೇಷನ್ ಕಾರ್ಡ್ ರದ್ದಾಗ್ಬಿಟ್ಟಿದೆ, ಆ ಆದ್ರೆ ಇನ್ಫಾರ್ಮೇಶನ್ ಕೇಳಿದ್ರೆ ನಮಗೆ ಗೊತ್ತಿಲ್ಲ, ಹೋಗಿ ಪಂಚಾಯತಿಲಿ ಕೇಳಿ, ಆ ಫುಡ್ ಆಫೀಸಲ್ಲಿ ಕೇಳಿ, ಅಲ್ಲಿ ಕೇಳಿ ಇಲ್ಲಿ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಹೆಂಗ್ ನೋಡೋದು, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ, ಹಂಗೆ ಹಿಂಗೆ ಅಂತ ಅಂದಾಗ ನನಗೊಂದು ಐಡಿಯಾ ಬಂತು. ನೋಡೋಣ, ನಾನು ಇನ್ಫಾರ್ಮೇಶನ್ ಏನಾದ್ರು ಗ್ಯಾದರ್ ಮಾಡೋಣ ಅಂತ ಅಂದ್ಬಿಟ್ಟು ಆ, ಒಂದು ಇನ್ಫಾರ್ಮೇಶನ್ ಗ್ಯಾದರ್ ಮಾಡಿದೀನಿ. ಆ ಅವ್ರದೇ ಒಂದು ಆ ಏನ್ ಹೇಳ್ತಾರೆ, ahaar website ಇದೆ. ಆ ವೆಬ್ಸೈಟ್ ಅಲ್ಲಿ ಹೋದ್ರೆ ನಿಮಗ್ ಬೇಕಾಗಿರೋ ಪ್ರತಿಯೊಂದು ಇನ್ಫಾರ್ಮೇಶನ್ ಅಲ್ಲೇ ಸಿಗುತ್ತೆ. ನಿಮ್ಮ ರೇಷನ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದ ಹಿಡಿದು ಆ ನಿಮ್ಮ ಸದಸ್ಯತ್ವದಲ್ಲಿ ಯಾರ್ಯಾರಿದ್ದಾರೆ, ಆ ರೇಷನ್ ಕಾರ್ಡ್ ಅಲ್ಲಿ ಯಾರೆಲ್ಲ ಇದ್ದಾರೆ, ಅವ್ರದ್ದು ಆಧಾರ್ ಲಿಂಕ್ ಆಗಿದೆಯಾ ಇಲ್ವಾ, ಕೆ ವೈ ಸಿ ಆಗಿದೆಯಾ ಇಲ್ವಾ, ನಿಮಗೆ ಆ ರೇಷನ್ ಸಪ್ಲೈ ಆಗ್ತಾ ಇದೆಯಾ ಇಲ್ವಾ, ಅಥವಾ ನಿಮ್ಗೆ ರೇಷನ್ ಕೊಡ್ದೇನೆ ಅವರು ಕೊಡ್ತಾ ಇದೀವಿ ಅಂತ ಏನಾದ್ರು ಅಪ್ಡೇಟ್ ಮಾಡಿದಾರ, ಯಾವ ಮಂತ್ ವರ್ಗು ರೇಷನ್ ನಿಮಗೆ ಕೊಟ್ಟಿದ್ದಾರೆ, ಆ ಪ್ರತಿಯೊಂದು ಇನ್ಫಾರ್ಮೇಶನ್ ಕೂಡ ಈ ವೆಬ್ಸೈಟ್ ಅಲ್ಲಿ ನೋಡ್ಬೋದು. ಓಕೆ, ಈ ಐಡಿಯಾ ಕೊಟ್ಟಿದ್ ನನ್ನ ಫ್ರೆಂಡ್, ಅವನಿಗೆ ಈ ಮೂಲಕ ಒಂದು thanks ಹೇಳ್ತೀನಿ. ಓಕೆ, ಯಾಕಂದ್ರೆ ಈ ಒಂದು ಐಡಿಯಾ ಮೀನ್ಸ್ ಇದು ತುಂಬಾ ಜನಕ್ಕೆ ಗೊತ್ತಿರೋದೇ ಇಲ್ಲ. ಓಕೆ, ಈ ಇನ್ಫಾರ್ಮೇಶನ್ ನಿಮಗೆ ಕೇಳಿದ್ರೆ ಆ ನಿಮ್ಮ ಏನ್ ಹೇಳ್ತಾರೆ, ಪಡಿತರ ಚೀಟಿನ ಇದನ್ ಕೊಡ್ತಾರಲ್ಲ, ರೇಷನ್ ಕೊಡ್ತಾರಲ್ಲ, ಆ ರೇಷನ್ ಅಂಗಡಿಲೂ ಕೂಡ ನಿಮ್ಗೆ ಯಾರು ಇನ್ಫಾರ್ಮೇಶನ್ ಕೊಡಲ್ಲ. ಈ ಪಂಚಾಯತಿಲಿ ಹೋದ್ರೆ ಪಂಚಾಯತಿಲೂ ಕೂಡ ಕೊಡೋದಿಲ್ಲ. ನಿಮಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಆಹಾರ ಮೀನ್ಸ್ ahaar website ಇದೆ, ಯಾವ ತರ ಅನ್ನೋದನ್ನ ನಾನು ಕಂಪ್ಯೂಟರ್ ಅಲ್ಲಿ ಡೀಟೇಲ್ ಆಗಿ ಮಾಡಿ ತೋರಿಸ್ತಿದೀನಿ ತೋರಿಸಿದೀನಿ. ಮತ್ತೆ ನಿಮ್ಮ ಇಡೀ ವಿಲೇಜ್ ಅಲ್ಲಿ ಮೀನ್ಸ್ ನಿಮ್ಮ ತಾಲೂಕು, ನಿಮ್ಮ ವಿಲೇಜ್ ಅಲ್ಲಿ ಎಷ್ಟು ಜನದ್ದು ರೇಷನ್ ಕಾರ್ಡ್ ರದ್ದಾಗಿದೆ, ಏನ್ ರೀಸನ್ ರದ್ದಾಗಿದೆ, ಪ್ರತಿಯೊಂದು ಡೀಟೇಲ್ ಕೂಡ ಈ ವೆಬ್ಸೈಟ್ ಅಲ್ಲಿ ನೋಡ್ಬೋದು. ಅದಕ್ಕೆ ಬೇಕಾಗಿರೋ ದಾಖಲಾತಿ ಅಂತಂದ್ರೆ ಒಂದೇ ಒಂದು ನಿಮ್ದು B P L card number ಇರ್ಬೇಕು ಅಷ್ಟೇ. ಆ ನಂಬರ್ ಹಾಕಿದ್ರೆ ಯಾರು ರಿಜಿಸ್ಟರ್ ಪರ್ಸನ್ ತೋರ್ಸುತ್ತೆ, ಅಥವಾ ರಿಜಿಸ್ಟರ್ ಪರ್ಸನ್ ಅಲ್ಲಿ ನಿಮ್ಮ ಐಡಿನ ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಆಧಾರ್ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿ ಹಾಕಿ ನೀವು ಲಾಗಿನ್ ಮಾಡ್ಕೊಂಡ್ರಿ ಅಂದ್ರೆ ತುಂಬಾ ಈಸಿ. ಇವನ್ ನಿಮ್ ಈ ಇನ್ಫಾರ್ಮೇಶನ್ ಅನ್ನ ನಿಮ್ಮ ಮೊಬೈಲ್ ಅಲ್ಲೇ ಕೂಡ ನೋಡ್ಕೋಬಹುದು. ಓಕೆ, ಯಾವ ತರ ಅನ್ನೋದನ್ನ ಈ ಮೂಲಕ ತೋರಿಸ್ಕೊಡ್ತೀನಿ. ಓಕೆ, ಅದಕ್ ಮುಂಚೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆಲ್ಲ ಈ ಇನ್ಫಾರ್ಮೇಶನ್ ಬೇಕಾಗಿದೆ, ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ, ನಿಮ್ಮ ಊರಲ್ಲಿ ಯಾರಿಗೆಲ್ಲ ಇದನ್ನ ನೋಡ್ಬೇಕು ಮೀನ್ಸ್ ತಿಳ್ಕೋಬೇಕು ಅಂತಿದ್ಯೋ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಇದು ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋ ಅಂತ ನನಗೆ ಅನಿಸ್ತು, ನಿಮಗೆ ಅನ್ಸಿದ್ರೆ ದಯವಿಟ್ಟು ಶೇರ್ ಮಾಡಿ. ಬನ್ನಿ, ಯಾವ ತರ ಅನ್ನೋದನ್ನ ನಾನು ನಿಮಗೆ ಕಂಪ್ಯೂಟರ್ ಅಲ್ಲಿ ಹಾಕಿ ತೋರಿಸ್ತೀನಿ.
ಓಕೆ ಗೈಸ್, ನಿಮಗೆ ಪ್ರಾಕ್ಟಿಕಲ್ ಆಗಿ ಇವತ್ತು ರೇಷನ್ ಕಾರ್ಡ್ನ ಯಾವ ತರ ಡೌನ್ಲೋಡ್ ಮಾಡೋದು ಮತ್ತೆ ಅದರಲ್ಲಿರೋ ಸ್ಪೆಸಿಮೆನ್ ಅಂತ ಒಂದು ಸಿಂಬಲ್ ಬರುತ್ತೆ ಡೌನ್ಲೋಡ್ ಮಾಡಕ್ ಹೋದ್ರೆ, ಅದನ್ನ ಯಾವ ತರ ರಿಮೂವ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ತುಂಬಾ ಜನ ನಮ್ದು ರೇಷನ್ ಕಾರ್ಡು ಬ್ಯಾನ್ ಆಗಿದೆ, ಅದನ್ನ ಎಲ್ಲಿ ನೋಡ್ಬೇಕು, ಯಾವ್ದು ಯಾ ಏನಕ್ಕೆ ಸ್ಟಾಪ್ ಮಾಡಿದ್ರು, ಏನ ನಿಮ್ಮ ಊರಲ್ಲಿ ಯಾವ್ಯಾವ್ದೆಲ್ಲ ರೇಷನ್ ಕಾರ್ಡ್ ಸ್ಟಾಪ್ ಆಗಿದೆ, ನಿಮಗೆಲ್ಲ ಪೂರ್ಣ ಮಾಹಿತಿ ಬೇಕು. ಅಥವಾ ನಿಮಗೇನು ಸ್ವಲ್ಪ ದಿನ ಗೌರ್ಮೆಂಟ್ ನಾವು ರೇಷನ್ ಸಪ್ಲೈ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಏನ್ ಹೇಳ್ತು ಅದು ಸ್ವಲ್ಪ ಅಮೌಂಟ್ಗಳನ್ನ ಹಾಕ್ತಾ ಇತ್ತು. ಅಮೌಂಟ್ ಯಾರಿಗೆ ಹೋಗ್ತಾ ಇತ್ತು ಅದು ಅದನ್ನು ನೀವು ತಿಳ್ಕೊಬೋದು. ಇಲ್ಲಿ ಯಾವ ತರ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ನೋಡ್ತಾ ಇದಿರಲ್ಲ, ಇದು ಬಂದು ಮೈನ್ ಪೇಜು ahaar website. ಇದು ಆಹಾರ ಅಂದ್ರೆ ನಿಮ್ದು ಏನು ಸೊಸೈಟಿ ಇದನ್ನ ತಗೊಂತಿರಲ್ಲ, ಸೊಸೈಟಿ ಅಕ್ಕಿ ತಗೊಂತಿರಲ್ಲ, ಅದ್ರದ್ದು ಬಂದು ಇದು ವೆಬ್ಸೈಟ್. ನಾಗರಿಕ ಆ ಏನಂತಾರೆ ಆಹಾರ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆ ಅಂತ ಇವ್ರದ್ದು ಫುಡ್ ಇದ್ರದ್ದು ಸಿವಿಲ್ ಇದ್ರದ್ದು ವೆಬ್ಸೈಟ್. ಇಲ್ಲಿ ಬಂದ್ರೆ ಈ ಪೇಜ್ ಓಪನ್ ಆಗುತ್ತೆ. ನೀವು ಇದ್ರಲ್ಲಿ ahaar website ಅಂತ ಹೊಡೆದ್ರೆ ಬಂದ್ಬಿಡುತ್ತೆ ಗೂಗಲ್ ಗೂಗಲ್ ಅಲ್ಲಿ. ಅದನ್ನ ತಗೊಂಡು ನೀವು ನೆಕ್ಸ್ಟ್ ಇದನ್ನ ಪೇಜ್ ಏನು ಲಾಗಿನ್ ಓ ಟಿ ಪಿ ಏನು ಕೇಳಲ್ಲ, ಡೈರೆಕ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಂದ್ರೆ ಇಲ್ಲಿ ಸುಮಾರು ಆಪ್ಷನ್ಸ್ ಇದೆ ನೋಡಿ, ಇಷ್ಟೆಲ್ಲ ಆಪ್ಷನ್ಸ್ ಇದೆ. ಅದ್ರ ಜೊತೆಗೆ ನಿಮಗೆ ಇಲ್ಲಿ ಇ ಸರ್ವಿಸಸ್ ಅಂತ ಇದೆಯಲ್ಲ, ಈ ಸರ್ವಿಸಸ್ ನ ನೀವು ಕ್ಲಿಕ್ ಮಾಡ್ಕೋಬೇಕು. ಈ ಸರ್ವಿಸಸ್ ಹೋದ್ರೆ ನಿಮಗೆ ಈ ತರ ಒಂದು ತೋರಿಸುತ್ತೆ ನೋಡಿ, ಈ ಸರ್ವಿಸಸ್. ಈ ಸರ್ವಿಸಸ್ ಹೋದ್ರೆ ಈ ಎಲ್ಲ ಆಪ್ಷನ್ಸ್ ಬರುತ್ತೆ. ಇದರಲ್ಲಿ ನಿಮ್ದು ಏನ್ ಹೇಳ್ತಾರೆ Aadhaar card means sorry ration card status ಏನಿದೆ ಅಂತ ನೋಡ್ಬೋದು. ನೀವು ಈ Ration card Download ಅಂತ ಹೇಳಿದ್ನಲ್ಲ, ಇಲ್ಲಿ ಹೋದ್ರೆ ನಿಮಗೆ ಈ Ration card Download ಆಗುತ್ತೆ. ಅದು ಸದ್ಯಕ್ಕೆ ಇವಾಗ ಸ್ಟಾಪ್ ಆಗಿದೆ, ಬಟ್ ಅದು ನಿಮಗೆ ರೆಗ್ಯುಲರ್ ಆಗಿ ಸಿಗುತ್ತೆ. ಅದು ಕೆಲವೊಂದ್ಸರಿ ವೆಬ್ಸೈಟ್ ಏನಾದರೂ ಡೆವಲಪ್ ಮಾಡೋ ಟೈಮಲ್ಲಿ ಅದನ್ನ ಹೈಡ್ ಮಾಡಿರ್ತಾರೆ. ಇನ್ನ ನೆಕ್ಸ್ಟ್ ಇಲ್ಲಿ ಬಂದು ನೆಕ್ಸ್ಟ್ ಇದಕ್ಕೆ ಹೋದ್ರೆ ಇಲ್ಲಿ ನೋಡಿದ್ರಲ್ಲ, ಈ ರೇಷನ್ ಕಾರ್ಡ್ ಅಂತ ಹೊಡೆದ್ರೆ ಅಲ್ಲಿ ಶೋ ಮೈ ರೇಷನ್ ಕಾರ್ಡ್ ಅಂದ್ರೆ ಅದು ನಿಮಗೆ ಫುಲ್ ಡೀಟೇಲ್ ಕೊಡುತ್ತೆ ನೋಡಿ. ಯಾವ ಅಲಾಟ್ಮೆಂಟ್, ಏನ್ ಅಲಾಟ್ಮೆಂಟ್ ಆಗಿದೆ, ರೇಷನ್ ಎಷ್ಟು ಲಿಫ್ಟ್ ಮಾಡಿದೀವಿ ನಾವು, ಎಲ್ಲಾನು ಪ್ರತಿಯೊಂದು ನಿಮಗೆ ಇಲ್ಲಿ ಸಿಗುತ್ತೆ. ಮತ್ತೆ ನೋಡಿ ಇಲ್ಲಿ show show cancel and suspend list ಅಂತ ಹೇಳಿದ್ನಲ್ಲ, ಇಡೀ ನಿಮ್ಮ ಊರಲ್ಲೇ ಅಥವಾ ನಿಮ್ಮ ಯಾವ್ಯಾವ ಇದ್ರಲ್ಲಿ ನೋಡಿ ವಿಲೇಜ್ ಲಿಸ್ಟ್ ಇದೆಯಲ್ಲ, ಇಲ್ಲಿ ಇಡೀ ನಿಮ್ಮ ಊರಲ್ಲಿ ಯಾರ್ಯಾರ್ದೆಲ್ಲ B P L card A P L card ban ಆಗಿದೆ ಅನ್ನೋದನ್ನ ನೀವು ಯಾರನ್ನೂ ಕೇಳದೆ ಬೇಡ. ಓಕೆ, ಈ ವೆಬ್ಸೈಟಿಗೆ ಲಾಗಿನ್ ಆದ್ರೆ ಫುಲ್ ನಿಮಗೆ ಬಂಡವಾಳನೇ ಗೊತ್ತಾಗ್ಬಿಡುತ್ತೆ, ಇಡೀ ಊರ್ ಬಂಡವಾಳನೇ ಗೊತ್ತಾಗ್ಬಿಡುತ್ತೆ. ಓಕೆನಾ? ತುಂಬಾ ಜನ ಇಂಟ್ರೆಸ್ಟಿಂಗ್ ಆಗಿ ಕೇಳ್ತಾ ಇರ್ತಾರೆ ಯಾವ ತರ ನೋಡೋದು ಅಂತ. ನೋಡಿ, ಇದೇ ವೆಬ್ಸೈಟ್. ಆಮೇಲೆ ನೆಕ್ಸ್ಟ್ ಬಂದು ಇಲ್ಲಿ ಆರ್ ಸಿ ಕಾರ್ಡ್ ನಂಬರ್ ನಿಮ್ದ ಇದಿರುತ್ತಲ್ಲ, means ration card number, R C card number ಅಂದ್ರೆ ರೇಷನ್ ಕಾರ್ಡ್ ನಂಬರ್ನ ನಮೂದನೆ ಮಾಡಿ ಅಂತ ಎಂಟ್ರಿ ಮಾಡ್ಬಿಟ್ಟು ಇಲ್ಲಿ ಗೋ ಅಂತ ಕೊಟ್ರೆ ಇಲ್ಲಿ ಅದ್ರಲ್ಲಿ ಯಾರ್ಯಾರೆಲ್ಲ ಮೆಂಬರ್ಸ್ ಇದಾರೆ ಅನ್ನೋದನ್ನ ಶೋ ಮಾಡುತ್ತೆ. ಓಕೆ, ಅದ್ರಲ್ಲಿ ನೀವು ಯಾರಾದ್ರೂ ಒಬ್ರನ್ನ ಸೆಲೆಕ್ಟ್ ಮಾಡಿ. ಫಾರ್ ಎಕ್ಸಾಂಪಲ್ ನಾಲ್ಕು ಜನ ಇದೀರಾ ಅಂದ್ರೆ ನಾಲ್ಕು ಜನದ್ದು ಇಲ್ಲಿ ಶೋ ಆಗುತ್ತೆ. ನೀವು ಇಲ್ಲೇನ್ ನೋಡ್ತಾ ಇದೀರಲ್ಲ, ಇದು ಇಲ್ಲಿ ಇವಾಗ ಸದ್ಯಕ್ಕೆ ನಾನು ಹೈಡ್ ಮಾಡಿದೀನಿ ಇನ್ಫಾರ್ಮೇಶನ್, ಏನಕ್ಕೆ ಅಂದ್ರೆ ಅದು ತೋರ್ಸೋ ಆಗಿಲ್ಲ. ಸೊ ಅದರಿಂದ ಇಲ್ಲಿ ನೀವು ಫಾರ್ ಎಕ್ಸಾಂಪಲ್ ನಾಲ್ಕು ಜನ ಇದ್ರೆ ನಾಲ್ಕು ಜನದ್ದು ಬರುತ್ತೆ. ನೀವು ಯಾರನ್ನ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವ್ರದ್ದು ಯಾವ್ದು ಓ ಟಿ ಪಿ ಮೀನ್ಸ್ ಅವ್ರ ಆಧಾರ್ ಯಾವ್ದು ಲಿಂಕ್ ಆಗಿರುತ್ತಲ್ಲ ಆ ಮೊಬೈಲ್ ನಂಬರ್ಗೆ ಓ ಟಿ ಪಿ ಹೋಗುತ್ತೆ. ಅದರಲ್ಲಿ ಕನ್ನಡ ಅಥವಾ ಇಂಗ್ಲೀಷ್, ಇಲ್ಲಿ ಎಸ್ ಆರ್ ನೋ ಅಂತ ಐತಲ್ಲ, ಇಲ್ಲಿ ಎಸ್ ಕ್ಲಿಕ್ ಮಾಡಿ. ಹಾಗೆ ಓ ಟಿ ಪಿ ಅಂತ ಕೊಟ್ರೆ ಅವರಿಗೆ ಓ ಟಿ ಪಿ ಹೋಗುತ್ತೆ. ಇಲ್ಲಿ ಓ ಟಿ ಪಿನ ಎಂಟರ್ ಮಾಡಿದ್ರಿ ಅಂದ್ರೆ ನೆಕ್ಸ್ಟ್ ನಿಮಗೆ ಈ ಒಂದು ಪೇಜ್ ಬರುತ್ತೆ. ಈ ಪೇಜ್ ಬಂತು ಅಂದ್ರೆ ಇಲ್ಲಿ ನೋಡ್ಬೋದು ನೀವು ಏನಿದೆ, ಹೊಸ ಪಡಿತರ ಚೀಟಿಗೆ ಸ ಅರ್ಜಿ ಸಲ್ಲಿಸಿರೋರು ಚೆಕ್ ಮಾಡ್ಕೋಬಹುದು, ಯಾರ್ಯಾರೆಲ್ಲ ಇದ್ದೀರಾ ನಿಮ್ಮ ಆರ್ ಸಿ ಕಾರ್ಡಲ್ಲಿ ಅನ್ನೋದನ್ನು ಇಲ್ಲಿ ಚೆಕ್ ಮಾಡ್ಬೋದು. ಆಮೇಲೆ ಏನಾದ್ರು ಮೀನ್ಸ್ ಅಮೆಂಡ್ಮೆಂಟ್ ಮಾಡಬೇಕು ಅಥವಾ ನಿಮ್ಮ ಕಾರ್ಡಲ್ಲಿ ಯಾರನ್ನಾರು ತೆಗಿಬೇಕು, ಆ್ಯಡ್ ಮಾಡಬೇಕು, ರಿಮೂವ್ ಮಾಡಬೇಕು ಅಂದ್ರೂ ಕೂಡ ಇಲ್ಲಿ ಮಾಡ್ಕೋಬೋದು. ಆಮೇಲೆ ನಿರಾಕರಣೆಯ ನೋಂದಣಿ ಅಂದ್ರೆ ನೀವು ಏನು ಅದು ಕ್ಯಾನ್ಸಲ್ ಆಗಿರುತ್ತಲ್ಲ, ಆ ಕ್ಯಾನ್ಸಲ್ ಆಗಿರೋದಕ್ಕೆ ಅಬ್ಸರ್ವ್ ಇದನ್ನ ಮಾಡ್ಕೊ ಮೀನ್ಸ್ ಏನ್ ಹೇಳ್ತಾರೆ ನ್ಯಾಯ ಕೇಳ್ಬೋದು ಇಲ್ಲಿ. ಇದ್ರ ಮೂಲಕನೇ ನೀವು ಕ್ವಶನ್ ರೈಸ್ ಮಾಡಿ ಇದು ಮಾಡ್ಬೋದು. ಮತ್ತೆ ಇಲ್ಲಿ ಡಿ ಬಿ ಟಿ ರಿಪೋರ್ಟ್ ಅಂತಿದೆಯಲ್ಲ, ಇದು ಮೇನ್. ನಾನು ಅವಾಗಲೇ ಹೇಳಿದೆ ಡಿ ಬಿ ಟಿ ರಿಪೋರ್ಟ್ ಅಂದ್ರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ. ಓಕೆ, ಗೌರ್ಮೆಂಟ್ ಇಂದ ನಿಮಗೆ ಏನು ಅವರು ಏನ್ ಹೇಳ್ತಾರೆ ರೇಷನ್ ಕೊಡಕ್ ಆಗಿಲ್ಲ ಅಂದ್ರೆ ಅವರು ನಿಮಗೆ ಪರ್ ಪರ್ಸನ್ ಇಷ್ಟು ಅಂತ ಅಮೌಂಟ್ ನ ನಿಮಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ರು. ಆ ಎಲ್ಲಿ ಯಾರ ಅಕೌಂಟಿಗೆ ಹೋಗ್ತಾ ಇದೆ ಟ್ರಾನ್ಸ್ಫರ್ ಕೂಡ ಅನ್ನೋದನ್ನು ಕೂಡ ನೀವು ತಿಳ್ಕೊಬೋದು. ನೋಡಿ ಇಲ್ಲಿ ನೆಕ್ಸ್ಟ್ ಇದನ್ನ ಕ್ಲಿಕ್ ಮಾಡಿದ್ರೆ ಈ ತರ ಬರುತ್ತೆ. R C card number, okay, ಯಾರ ಹೆಸರಲ್ಲಿದೆ ಆರ್ ಸಿ ಕಾರ್ಡು ಎಲ್ಲನೂ ತೋರಿಸುತ್ತೆ ಇಲ್ಲಿ. ಓಕೆ, ಇಲ್ಲಿ ಮೊಬೈಲ್ ನಂಬರ್ ಕೂಡ ಇದೆ, ಎಷ್ಟು ಜನ ಇದ್ದಾರೆ, ಈ ಅದರಲ್ಲಿ ಎಷ್ಟು ಜನದ್ದು ಕೆ ವೈ ಸಿ ಆಗಿದೆ, ಇನ್ನೆಷ್ಟು ಕೆ ವೈ ಕೆ ಜನದ್ದು ಕೆ ವೈ ಸಿ ಆಗಿಲ್ಲ. ಕೆಲವರು ಹೇಳ್ತಾ ಇರ್ತಾರೆ ನಿಮ್ದು ಕೆ ವೈ ಸಿ ಆಗಿಲ್ಲ ಅದಕ್ಕೆ ರೇಷನ್ ಕೊಡಲ್ಲ ಅಂತ. ಯಾರನ್ನು ಕೇಳೋದೇ ಬೇಡ, ಇಲ್ಲಿ ಬಂದು ಈ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಿ, ಸಿಂಪಲ್ ಆಗಿದೆ. ಓಕೆ, ಇದರಲ್ಲಿ ನಿಮಗೆ ತೋರಿಸ್ಬಿಡುತ್ತೆ ಯಾರ್ದೆಲ್ಲ ಆಗಿದೆ, ಎಷ್ಟು ಜನದ್ದು ಆಗಿದೆ. ನಾಲ್ಕು ಜನ ಆಗಿದೆ, ನಾಲ್ಕು ಜನ ಇದ್ದಾರೆ, ನಾಲ್ಕು ಜನದ್ದು ಆಗಿದೆ, no K Y C pending. Okay, ಅವ್ರು ನಾಲ್ಕು ಜನಕ್ಕೆ ಎಷ್ಟೆಷ್ಟು ಇದನ್ನ ಕೊಡ್ತಾರೆ, ಮೀನ್ಸ್ ಏನೇನು ರೇಷನ್ ಕೊಡ್ತಾರೆ ಅನ್ನೋದು ಕೂಡ ಇಲ್ಲೇ ಫುಲ್ ಡೀಟೇಲ್ ಬರುತ್ತೆ. ನಾನು ಹೇಳಿದ್ನಲ್ಲ ನೋಡಿ, ಈಗ ಈ ಈ ಜಾಗದಲ್ಲಿ ನಿಮಗೆ ಡೌನ್ಲೋಡ್ ರೇಷನ್ ಕಾರ್ಡ್ ಅಂತ ಬರುತ್ತೆ. ಓಕೆ, ಈ ಆಪ್ಷನ್ ಅನ್ನ ಇವಾಗ ಸದ್ಯಕ್ಕೆ ಹೈಡ್ ಮಾಡಿದ್ದಾರೆ, ಸೊ ಅದರಿಂದ ನಾನು ನಿಮಗೆ ತೋರ್ಸಕ್ ಆಗ್ತಾ ಇಲ್ಲ. ಡೌನ್ಲೋಡ್ ಮಾಡಿದ್ರೆ ನಿಮಗೆ ಒಂದು ನಿಮ್ದು ಆಧಾರ್ ಕಾರ್ಡ್ ಸಾಫ್ಟ್ ಕಾಪಿ ಡೌನ್ಲೋಡ್ ಆಗುತ್ತೆ, ಅದ್ರ ಮೇಲೆ ಸ್ಪೆಸಿಮೆನ್ ಕಾಪಿ ಅಂತ ಬಂದಿರುತ್ತೆ. ಓಕೆ, ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ನೀವು ಕಂಟ್ರೋಲ್ ಎಫ್ ಅಂತ ಇದನ್ನ ನಿಮ್ ಕೀಬೋರ್ಡ್ ಅಲ್ಲಿ ಎಫ್ ಟ್ವೆಲ್ ಅಂತ ಟೈಪ್ ಮಾಡಬೇಕು. ಫಸ್ಟ್ ಎಫ್ ಟ್ವೆಲ್ ಅಂತ ಟೈಪ್ ಮಾಡಿ, ಅದಾದ್ಮೇಲೆ ಅಲ್ಲಿ ಮತ್ತೆ ಆ ಪೇಜ್ ಅಲ್ಲಿ ನೀವು ಕಂಟ್ರೋಲ್ ಎಫ್ ಅಂತ ಫೈಂಡ್ ಮಾಡಿ, ಅಲ್ಲಿ ನೀವು ಸ್ಪೆಸಿಮೆನ್ ಕಾಪಿ ಅಂತ ಟೈಪ್ ಮಾಡಿದ್ರೆ ಅಲ್ಲಿ ಎಲ್ಲೆಲ್ಲಿ ಸ್ಪೆಸಿಮೆನ್ ಕಾಪಿ ಅಂತ ಇದೆಯೋ ಅದೆಲ್ಲ ಶೋ ಆಗುತ್ತೆ. ಓಕೆ, ಅಲ್ಲಿ ನಿಮಗೆ ಎಲ್ಲೆಲ್ಲಿ ಸ್ಪೆಸಿಮೆನ್ ಕಾಪಿ ಅಂತ ತೋರಿಸುತ್ತೋ ಅದನ್ನೆಲ್ಲ ನೀವು ಡಿಲೀಟ್ ಕೊಟ್ರಿ ಅಂತಂದ್ರೆ ನಿಮಗೆ ನಿಮ್ಮ without specimen copy means copy ಇದು ಬರ್ದೇನೆ, ವಾಟರ್ ಮಾರ್ಕ್ ಬರ್ದೇನೆ ನಿಮಗೆ ರೇಷನ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ. ಓಕೆ, ಇದಿಷ್ಟು ರೇಷನ್ ಕಾರ್ಡ್ ಡೌನ್ಲೋಡ್ ಮಾಡೋಕ್ಕೆ ಇರೋ ಅಂತ ಅವಕಾಶ. ಮತ್ತೆ ಇಲ್ಲಿ ನಾನು ಯಾವಾಗಲೇ ಹೇಳಿದೆ ನಿಮಗೆ ಡಿ ಬಿ ಟಿ ಇದ ಯಾರಿಗೆ ಹೋಗ್ತಾ ಇದೆ ಏನು ಅಂತ, ಯಾವ ತರ ಸ್ಟೇಟಸ್ ನೋಡೋದು ಅಂತ ನಾನು ನಿಮಗೆ ಹೇಳಿದ್ನಲ್ವಾ. ಇಲ್ಲಿ ನೋಡಿ ಡಿ ಬಿ ಟಿ ಅಂತ ಅವಾಗಲೇ ನಿಮಗೆ ಒಂದು ಆಪ್ಷನ್ ತೋರಿಸಿದೆ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ. ಅಂದ್ರೆ ನಿಮಗೆ ರೇಷನ್ ಕೊಡಕ್ ಆಗದೆ ಇರುವಾಗ ಅವರು ಅಮೌಂಟ್ ಹಾಕ್ತಾ ಇದ್ರು. ಅಮೌಂಟ್ ಹಾಕುವಾಗ ಯಾರ ಅಕೌಂಟ್ಗೆ ಹೋಗ್ತಿತ್ತು, ಯಾವ ಬ್ಯಾಂಕಿಗೆ ಹೋಗ್ತಿತ್ತು, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಯಾಕಂದ್ರೆ ಆಧಾರ್ ಕಾರ್ಡಿಗೆ ಯಾವ್ದೋ ಒಂದು ಶತಮಾನದಲ್ಲಿ ಒಂದು ಅಕೌಂಟ್ ಲಿಂಕ್ ಆಗ್ಬಿಟ್ಟಿರುತ್ತೆ, ಡಿ ಬಿ ಟಿ ಆಗಿರುತ್ತೆ. ಅದಕ್ಕೆ ನಾನು ವಿಡಿಯೋ ಕೂಡ ಮಾಡಿದ್ದೀನಿ, ನೀವು ಇಲ್ಲಿಂದ ನೋಡ್ಕೋಬಹುದು, ಅಥವಾ ನಿಮ್ಮ ಆಧಾರ್ ಕಾರ್ಡ್ ಏನಿದೆಯಲ್ಲ ವೆಬ್ಸೈಟ್ ಇದೆಯಲ್ಲ, ಆ ವೆಬ್ಸೈಟ್ ಕೂಡ ಕೂಡ ನಿಮ್ಮ ಬೆನಿಫಿಟ್ ಏನ್ ಹೇಳ್ತಾರೆ ಡಿ ಬಿ ಟಿ ಇದು ಯಾವ ತರ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋದನ್ನು ಕೂಡ ನೀವು ಚೆಕ್ ಮಾಡ್ಕೋಬಹುದು. ಅದನ್ನ ನಾನು ವಿಡಿಯೋದಲ್ಲಿ ನಾನು ಮೇಲ್ಗಡೆ ಲಿಂಕಲ್ಲಿ ತೋರಿಸಿರ್ತೀನಿ ನಿಮಗೆ. ಆ ವಿಡಿಯೋ ನೋಡಿದ್ರೆ ನಿಮಗೆ ಫುಲ್ ಡೀಟೇಲ್ ಗೊತ್ತಾಗುತ್ತೆ. ಆಧಾರ್ ಕಾರ್ಡಿಗೆ ಹೋದ್ರೆ ನಿಮಗೆ ಯಾವ ಬ್ಯಾಂಕ್ ನಿಮ್ಮ ಏನ್ ಹೇಳ್ತಾರೆ ಗೌರ್ಮೆಂಟ್ ಸ್ಕೀಮ್ಗಳಿಗೆ ಲಿಂಕ್ ಆಗಿದೆ ಅಂತ ನೀವು ಚೆಕ್ ಮಾಡ್ಕೋಬಹುದು. ಹಂಗ್ ವೇಳೆ ನಿಮಗೆ ಆ ಬ್ಯಾಂಕ್ ಬೇಡ, ಅದು ನಾನು ಮೀನ್ಸ್ ಆಪರೇಟ್ ಮಾಡ್ತಾ ಇಲ್ಲ, ಇನ್ಆಕ್ಟಿವ್ ಇದೆ, ನಾನು ಬೇರೆ ಅಕೌಂಟ್ನ ಚೇಂಜ್ ಮಾಡಬೇಕು ಅನ್ನೋರು ನಿಮ್ಮ ಇಷ್ಟ. ಹೋಗ್ಬಿಟ್ಟು ಬ್ಯಾಂಕಲ್ಲಿ ಹೋಗಿ ಡಿ ಬಿ ಟಿ ಫಾರಂ ಕೊಡಿ ಅಂದ್ರೆ ಕೊಡ್ತಾರೆ, ಅದನ್ನ ನೀವು ಟ್ರಾನ್ಸ್ಫರ್ ಮಾಡ್ಕೋಬಹುದು, ಬೇರೆ ಇದಕ್ಕೆ ನೀವು ಆಕ್ಟಿವೇಟ್ ಮಾಡ್ಕೋಬಹುದು. ಇಲ್ಲಿದೆ ನೋಡಿ, ಯಾರು ಯಾರ ಅಕೌಂಟಿಗೆ ಹೋಗ್ತಾ ಇದೆ ಅನ್ನೋದು ಇಲ್ಲಿ ರಿಜಿಸ್ಟರ್ ಆಗಿದೆ. ಮತ್ತೆ R C card number, member name ಯಾರು, ಯಾವ ಬ್ಯಾಂಕ್ ಅಕೌಂಟ್ ನಂಬರಿಗೆ ಹೋಗ್ತಾ ಇದೆ, bank name, date of credit, ಯಾವ ಕ್ರೆಡಿಟ್ ಆಗಿದೆ ಅನ್ನೋದು ತೋರಿಸ್ಬಿಡುತ್ತೆ. ಓಕೆ, ನೀವು ಯಾರನ್ನು ಕೇಳೋ ಅವಶ್ಯಕತೆ ಇಲ್ಲ. ಅಲ್ಲಿ ಹೋಗ್ಬಿಟ್ಟು ಅವನಿಗೆ ಐವತ್ತು ರೂಪಾಯಿ ಕೊಡ್ತೀನಿ, ನೂರು ರೂಪಾಯಿ ಕೊಡ್ತೀನಿ, ನಂದು ಯಾರಿಗೆ ಹೋಗ್ತಾ ಇದೆ ನೋಡಿ ಹೇಳು, ನನಗೆ ಆರು ತಿಂಗಳಿಂದ ಬಂದಿಲ್ಲ ಹೇಳ್ತೀನಿ, ಯಾರನ್ನು ಕೇಳೋ ಅವಶ್ಯಕತೆನೇ ಇಲ್ಲ. ಓಕೆ, ಸಿಂಪಲ್ ಆಗಿದೆ ನೋಡಿ. ಆರ್ ಸಿ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ ಮತ್ತೆ ಕ್ಯಾಪ್ಚಾ ಎಂಟರ್ ಮಾಡಿ ಗೋ ಅಂತ ಕೊಟ್ರಿ ಅಂದ್ರೆ ಸಿಂಪಲ್ ಫುಲ್ ಡಾಟಾ ನಿಮ್ಮ ಮುಂದೆ ರೆಡಿ ಇರುತ್ತೆ. ಓಕೆ, ಎಷ್ಟು ಸಿಂಪಲ್ ಆಗಿದೆ ಅಲ್ವಾ? ಓಕೆ, ಇದಿಷ್ಟು ನಿಮ್ಮ ಡಿ ಬಿ ಟಿ ರಿಪೋರ್ಟು ಅಥವಾ ನಿಮ್ಮ Aadhaar card means ration card status, ನಿಮಗೆ ಎಷ್ಟು ತಿಂಗಳಿಂದ ಅವರು ರೇಷನ್ ಕೊಡ್ತಾ ಇದ್ದಾರೆ, ರೇಷನ್ ಕೊಡ್ತಾ ಇಲ್ಲ, ಹಾಗೆ ಯಾರ್ದೆಲ್ಲ ನಿಮ್ ಇದು ಏನ್ ಹೇಳ್ತಾರೆ ರೇಷನ್ ಕಾರ್ಡ್ ಇದು ಕ್ಯಾನ್ಸಲ್ ಆಗಿದೆ, ಇನ್ನು ಯಾರು ಇದಾವೆ, ಇಡೀ ಊರ್ದೇನೆ ನೀವು ತಿಳ್ಕೊಬೋದು. ಓಕೆ, ಸದ್ಯಕ್ಕೆ ನಿಮ್ಮ ಮಾತ್ರ ನೀವು ನೋಡ್ಕೊಳ್ಳಿ, ಬೇರೆಯವ್ರ ಸುದ್ದಿ ನಿಮಗೆ ಯಾಕೆ ಅಲ್ವಾ? Thank you, thank you for watching Chill Bro three YouTube channel. ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಸ್ನ ಹಾಕ್ತಾ ಇರ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಇದೇ ತರ ಇರಲಿ. Thank you.
Okay guys, ನೋಡಿದ್ರಲ್ಲ ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ ನ ಯಾವ ತರ ತಿಳ್ಕೊಳ್ಳೋದು ಅಂತಂತ. ಈ ಇನ್ಫಾರ್ಮೇಶನ್ ಇಷ್ಟ ಆಗಿದ್ರೆ ತುಂಬಾ ಜನಕ್ಕೆ ಶೇರ್ ಮಾಡಿ ಈ ಮೂಲಕ. Bye, thank you so much. ಸಿಗೋಣ ಇನ್ ನೆಕ್ಸ್ಟ್ ಇನ್ಫಾರ್ಮೇಟಿವ್ ವಿಡಿಯೋ ಮೂಲಕ. Thank you so much. Thank you for watching Chill Bro YouTube channel.